ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್ ಫರಿಬದ್.
ಪತ್ರಕರ್ತರಿಗೆ ಧಮಕಿ ಹಾಕಿರುವುದನ್ನು ಖಂಡಿಸಿ ಮನವಿ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಬೇವನೂರು ಗ್ರಾಮದಲ್ಲಿ ನಡೆದ ಅಮೋಘ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಕಾಗವಾಡ ಶಾಸಕ ರಾಜು ಕಾಗೆ ಭಾಗಿಯಾಗಿದ್ದರು. ಇನ್ನು ಜಾತ್ರಾ ಮಹೋತ್ಸವದಲ್ಲಿ ಶಾಸಕ ಕಾಗೆ ಸಮ್ಮುಖದಲ್ಲಿ ವಿಡಿಯೋ ಮಾಡಿರುವ ಅವರ ಬೆಂಬಲಿಗ ಸಂತೋಷ್ ಚುರುಮುಲೆ ಎಂಬ ವ್ಯಕ್ತಿ ಮಾಧ್ಯಮದವರ ವಿರುದ್ಧ ಮಾತನಾಡಿ ಧಮಕಿ ಹಾಕಿರುವ ವಿಡಿಯೋ ಹರಿಬಿಟ್ಟಿದ್ದು ವೈರಲ್ ಆಗಿದೆ. ಇನ್ನು ಶಾಸಕ ರಾಜು ಕಾಗೆ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದು, ಮಾಧ್ಯಮದವರು ತಮ್ಮ ಬಗ್ಗೆ ಬೇರೆ ದೃಷ್ಟಿಯಿಂದ ವರದಿ ಮಾಡಿದರೆ ಅವರ ಮನೆಗೆ ಹೋಗಿ ಕೈಕಾಲು ಮುರಿಯುವುದಾಗಿ ಬೆದರಿಕೆ ಜೊತೆಗೆ ಧಮಕಿ ಹಾಕಿದ್ದಾನೆ. ಮಾಧ್ಯಮ ಅಂದ್ರೆ ಏನು, ಒಬ್ಬ ಪತ್ರಕರ್ತ ಅಂದ್ರೆ ಏನು ಎಂಬ ಸಾಮಾನ್ಯ ಪ್ರಜ್ಞೆ ಇಲ್ದಿರುವ ಈ ವ್ಯಕ್ತಿ ಪತ್ರಕರ್ತರ ವಿರುದ್ಧ ತನ್ನ ನಾಲ್ಗೆ ಹರಿಬಿಟ್ಟಿದ್ದಾನೆ. ಇನ್ನು ಪತ್ರಕರ್ತರಿಗೆ ಧಮಕಿ ಹಾಕಿದ ಸಂತೋಷ್ ಚುರುಮುಲೆಯನ್ನು ಬಂಧಿಸಿ ಕಠಿಣ ಕ್ರಮ ಕೈಗೊಂಡು ಪತ್ರಕರ್ತರ ಭದ್ರತೆಗೆ ಆಗ್ರಹಿಸಿ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನಲ್ಲಿ ಪತ್ರಕರ್ತರು ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಗೃಹ ಸಚಿವ ಜಿ ಪರಮೇಶ್ವರ್ ಅವರಿಗೆ ಮನವಿ ಸಲ್ಲಿಸಿದರು. ಇನ್ನು ಈ ಸಂದರ್ಭದಲ್ಲಿ ತಾಲೂಕಿನ ಮಾಧ್ಯಮ ಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಅಥಣಿಯಲ್ಲಿ ನಡೆದಂಥ ಒಂದು ಘಟನೆಯನ್ನ ಖಂಡಿಸಲಿಕ್ಕೆ ನಾವೆಲ್ಲ ಪತ್ರಕರ್ತರಲ್ಲಿ ಸೇರಿದ್ದೇವೆ. ಪ್ರತಿದಿನ ಪತ್ರಿಕೆಗಳಲ್ಲಿ ನೋಡಿದಾಗ ರಾಜ್ಯದ, ದೇಶದ ಯಾವುದೇ ಮೂಲೆಯಲ್ಲಿ ಆದರೂ ಕೂಡ ಒಂದು ಸುದ್ದಿ ಇದ್ದೇ ಇರ್ತದೆ. ಪತ್ರಕರ್ತರ ಮೇಲೆ ಹಲ್ಲೆ ಆಯಿತು, ಧಮಕಿ ಹಾಕ್ಲಾಯಿತು, ಈ ರೀತಿ ವರದಿಗಳನ್ನು ನೋಡಿ ನಿಜವಾಗ್ಲೂ ಪತ್ರಕರ್ತರಲ್ಲಿ ಆತಂಕ ಸೃಷ್ಟಿ ಆಗ್ತಾ ಇದೆ. ನಿರ್ಭಿಡೆಯಿಂದ ವರದಿಯನ್ನು ಮಾಡಲಿಕ್ಕೆ ಆಗ್ತಾ ಇಲ್ಲ. ತಮ್ಮ ಒಂದು ಕಾರ್ಯಕ್ಷಮತೆ ಇಂಥ ಘಟನೆಗಳನ್ನು ನೋಡಿ ಕುಗ್ತಾ ಇದೆ ಅಂತ ಹೇಳಲಿಕ್ಕೆ ನನಗೆ ಆತಂಕ ಆಗ್ತಾ ಇದೆ. ಅಧಿಕಾರಿಗಳು, ರಾಜಕಾರಣಿಗಳು ಹಾಗೂ ಪತ್ರಕರ್ತರು ಎಲ್ಲರೂ ಸಾಮ ಸಾಮರಸ್ಯದಿಂದ ಕೆಲಸ ಮಾಡಿದಾಗ ಮಾತ್ರ ಒಂದು ಸುಂದರವಾದಂಥ ಸಮಾಜವನ್ನ ಕಟ್ಟಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆತ್ಮೀಯರೇ, ಅಥಣಿಯ ಶಾಸಕರು ರಾಜು ಕಾಗೆಯವರ ಸಮ್ಮುಖದಲ್ಲೇ ಇಂಥ ಘಟನೆ ನಡೆದಾಗ, ಕಾಗವಾಡ ಶಾಸಕರ ಸಮ್ಮುಖದಲ್ಲೇ ಈ ಒಂದು ಘಟನೆ ನಡೆದಾಗ ಅವರು ತಮ್ಮ ಕಾರ್ಯಕರ್ತರಿಗೆ, ಆ ಮುಖಂಡರಿಗೆ ಕಿವಿ ಮಾತು ಹೇಳಬೇಕಾಗಿತ್ತು. ಹೇಳದೇ ಇರೋದನ್ನ ನಾವೆಲ್ಲ ಪತ್ರಕರ್ತರು ಖಂಡಿಸ್ತಾ ಇದ್ದೇವೆ.
ಈ ಮೂಲಕ ಪುನಃ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡಿಕೊಳ್ಳೋದೇನೆಂದರೆ, ಇಂಥ ಘಟನೆಗಳು ಜರುಗಬಾರದು. ಸಮಾಜದಲ್ಲಿ ಪತ್ರಕರ್ತರು ನಿರ್ಭಿಡೆಯಾಗಿ, ಸ್ವತಂತ್ರವಾಗಿ, ಯಾವುದೇ ಆತಂಕವಿಲ್ಲದೆ ವರದಿಯನ್ನ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕಂತ ಹೇಳಿ ಸರ್ಕಾರದಲ್ಲಿ ಅವ್ರ ಪ- ಮುಖ್ಯ ನಮ್ಮ ತಹಸೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನ ಮಾಡ್ತೇನೆ.
ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ನಮಸ್ಕಾರಗಳು. ಅದೇ ರೀತಿ ತಹಸೀಲ್ದಾರ್ ಸಾಹೇಬರು ಕೂಡ ನಮಸ್ಕಾರಗಳು ತಿಳಿಸ್ತೇನೆ. ಏನು ಒಂದ ಘಟನೆಯನ್ನ ಮರುಕಳಿಸಬಾರ್ದಿತ್ತು, ಆ ಘಟನೆ ಇವತ್ತು ಪತ್ರಿಕಾ ರಂಗಕ್ಕೆ ಒಂದು ಚ್ಯುತಿ ಬರುವಂತ ಕೆಲಸವನ್ನು ಏನು ರಾಜೀವ್ ಕಾಗೆಯವರ ಆಪ್ತ ಅಂತ ತಿಳ್ಕೊಂಡು ಈ ಹಿಂದೆ ಕೂಡ ರಾಮದುರ್ಗದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಲ್ಲಿ ಕೂಡ ಏನೋ ಒಂದ ಯಾರು ಬರ್ತಾರ ಬರಲಿ, ನಾನು ಸಿದ್ದರಾಮಯ್ಯನ ಪರವಾಗಿದ್ದೇನೆ, ಸಿದ್ದರಾಮಯ್ಯನ ಏನೋ ಒಂದು ಜಾತಿ ಇದೆ, ಆ ಜಾತಿಯ ಮೂಲಕ ನಾನಿವತ್ತು ರಾಜ್ಯದಂತ ಎಲ್ಲ ಕಡೆ ನಮ್ಮ ಜನರನ್ನ ಉಳಿಸುವಂತ ಕೆಲಸ ಮಾಡ್ತೇನೆ ಅಂತ ಹೇಳ್ತಾ ಇದ್ರು. ಆದ್ರೆ ಅವರು ಮಾಡ್ಲಿ ಸಂತೋಷ್ ಚುರುಮುಲೆ. ಯಾಕಂದ್ರೆ ಪತ್ರಿಕಾ ಮಾಧ್ಯಮ ಅಂತಂದ್ರೆ ಒಂದು ಬಡವರ ಪರವಾಗಿ, ಒಂದು ದಲಿತರ ಪರವಾಗಿ, ಒಂದು ಹಿಂದುಳಿದ ಪರವಾಗಿ ಅಂತ ಅಲ್ಲ. ಎಲ್ಲ ಏನ ಜಾತಿ ಜನಾಂಗ ಯಾವುದೇ ಇರ್ಲಿ, ಯಾವುದೇ ಒಂದು ರಾಜಕಾರಣಿ ಇರ್ಲಿ, ನಾವು ಬೆಳಗ್ಗೆ ನೋಡುವುದೇ ಪತ್ರಿಕಾ ಮೊದಲು. ಫಸ್ಟ್ ತಿಳ್ಕೊಬೇಕು ಚುರುಮುಲೆ. ಯಾಕಂದ್ರೆ ನೀನು ಕಾಲು ಕೈ ಮುರಿತೀನಿ ಅಂತ ಹೇಳಿದಿ, ನಾನು ಕಾಲು ಕೈ ಮುರಿದಿಲ್ಲ, ನಾನು ಅಡಿಗೆನೆ ತೆಗೆದು ಬಿಡ್ತೇನೆ. ನಾ ಫಸ್ಟ್ ಅಡಿಗೆನೆ ತೆಗೆದು ಬಿಡ್ತೇನೆ, ನಾ ಮಾತಾಡೋ ಅಡಿಗೆನೆ ತೆಗಿತೇನೆ. ಯಾಕಂದ್ರೆ ಒಬ್ಬ ರಾಜೀವ್ ಕಾಗೆ ಅವರು ಮಾನ್ಯ ಏನು ಒಂದು ಶಾಸಕರಿದ್ದಾರೆ, ಅವರು ಏನು ಅವರ ಸಮ್ಮುಖದಲ್ಲಿ ಅವರು ನಿನ್ನೆ ಒಂದು ಹೇಳ್ತಾರೆ, ಇಲ್ಲ ನಾನು ಸೆಲ್ಫಿ ತಗೋತಾ ಇದ್ರು ಅಂತ. ಏನು ದನ ಕಾಯ್ತಾ ಇದ್ದ ಸೆಲ್ಫಿ ತಗೊಳ್ಳೋ ಮುಂದೆ ಡೊಳ್ಳು ಬಾರ್ಸಾಕತ್ತಿದ್ರು. ಡೊಳ್ಳು ಬಾರ್ಸೋ ಮುಂದೆ ಅವ್ನು ಏನ್ ಮಾತಾಡ್ತಾ ಇದ್ದಾನಂತ ಸ್ಪಷ್ಟ ಕೇಳ್ತಾ ಇದ್ದಾನೆ. ಅದು ಅಲ್ಲದೆ ಅವ್ನು ಆಪ್ತ ಹೇಳ್ತಾ ಇದ್ದಾನೆ, ಇಲ್ಲ ಅವ್ನು ಚುರುಮುಲೆ ಕೆಟ್ಟ ಮಾತಾಡ್ತಾ ಇದ್ದಾನೆ ನೋಡ್ರಿ ಅಂತ ಹೇಳಿದ್ರು ನಕ್ಕೊಂತ ನಿಂತಿದ್ದಾನೆ. ನಿನ್ನೆ ಆರ್ ನ್ಯೂಸಿಗೆ ಒಂದು ಸುದ್ದಿ ತಿಳಿಸ್ತಾನೆ, ಇಲ್ಲ ತಪ್ಪಾಗಿದೆ, ಅವನು ಅವ ಮಾನಸಿಕ ಸ್ಥಿತಿ ಇದ್ದಾನೆ ಅಂತೇಳಿ. ಆ ಮಾನಸಿಕ ಸ್ಥಿತಿ ಇದ್ರೆ ರಾಜು ಕಾಗೆ ಅವರೇ ಅವನು ಹೋಗಿ ಮೊದಲು ಮೆಂಟಲ್ ಹಾಸ್ಪಿಟಲ್ ಸೇರಿಸ್ರಿ. ಧಾರವಾಡದಾಗಿತ್ತು, ಈಗ ದಾವಣಗೆರೆಗೆ ಹೋಗಿದೆ. ಅವನ್ನ ಮೊದಲಲ್ಲಿ ಸೇರಿಸುವಂತ ಕೆಲಸ ಮಾಡಿ. ಇಲ್ಲಿಕಂದ್ರೆ ನಮ್ಮ ರಾಜ್ಯದ ಏನು ಪತ್ರಕರ್ತರು ಅದೀವಿ, ಡಿಜಿಟಲ್ ಇರ್ಬೋದು, ಮಾಧ್ಯಮ ಇರ್ಬೋದು, ಪತ್ರಿಕಾ ಇರ್ಬೋದು, ಎಲ್ಲರೂ ನಾವು ಕೂಡಿಕೊಂಡು ಒಂದು ದಿವಸ ನಾವು ಏನು ರಾಮ್ದು ಏನು ಅಥಣಿ ಪೊಲೀಸ್ ಸ್ಟೇಷನ್ ಮುಂದೆ ಧರಣಿ ಮಾಡಿ ಆತನನ್ನ ನಾಲ್ಗೆನ ಕೊಯ್ದು ಬಿಡ್ತೀವಿ ಡೈರೆಕ್ಟ್ ಆಗಿ. ಏನ್ ಪ್ರಕರಣ ದಾಖಲು ಮಾಡ್ತೀರಿ ಮಾಡ್ರಿ, ನಾವು ನೋಡ್ಲಿಕ್ಕೂ ಕೂಡ ಸದಾ ಸಿದ್ಧದೀವಿ. ಅದಕ್ಕೆ ನಾ ಈ ವಿಷಯನ ಖಂಡಿಸ್ತಾ ಇದ್ದೀನಿ. ಮುಂದಿನ ದಿನಮಾನಗಳಲ್ಲಿ ಯಾರಾದ್ರೂ ಪತ್ರಕರ್ತರ ಬಗ್ಗೆ ಮಾತಾಡಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಮಾತಾಡಬೇಕು. ಯಾಕಂದ್ರೆ ಮಾಧ್ಯಮ ಪ್ರತಿನಿಧಿಗಳು ಏನು ಅವನ ಜೀವ ಜೀವದ ಹಂಗ ಬಿಟ್ಟ ಕೆಲಸವನ್ನು ಮಾಡ್ತಿರ್ತಾರೆ. ಯಾರು ನೀವೇನು ಪಗಾರ ಕೊಡುದಿಲ್ಲ ಅವ್ರಿಗೆ ಮಾಧ್ಯಮ ಪ್ರತಿನಿಧಿಗಳಿಗೆ. ಯಾಕಂದ್ರೆ ಅವರು ಏನು ತಮ್ಮ ಕ್ಷಮತೆ ಇದೆ, ಕಾರ್ಯ ಏನಿದೆ ಆ ಕೆಲಸವನ್ನು ಪತ್ರಿಕಾ ರಂಗದಲ್ಲಿ ಆಗಿರ್ಬೋದು, ಡಿಜಿಟಲ್ ರಂಗದಲ್ಲಿ ಆಗಿರ್ಬೋದು, ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಯಾರು ಆಶೆ ಆಮಿಷಕ್ಕೆ ಯಾರು ಬಲಿ ಆಗುದಿಲ್ಲ ಪತ್ರಕರ್ತರು. ಯಾಕಂದ್ರೆ ಏನೋ ಒಂದು ಯಾವಾಗ ಒಂದು ಜಾಹೀರಾತು ಇರುತ್ತೆ, ಒಂದು ಏನೋ ಒಂದು ಕಾರ್ಯ ಸಭ ಸಭೆ ಸಮಾರಂಭಗಳಿರುತ್ತೆ.
ಅವತ್ತಿನ ದಿನ ಏನಿದೆ, ನೀವು ಕರೆದು ಒಂದು ಏನು ಆಮಂತ್ರಣ ನೀಡಿರ್ತೀರಿ, ಅಷ್ಟೇ ಬಂದಿರ್ತೀವಿ. ಅದನ್ನ ಬಿಟ್ಟು ನಾವು ಯಾರ ಪರವಾಗಿ ಕೆಲಸ ಮಾಡ್ಲಿಕ್ಕೆ ನಾವು ತಯಾರಿಲ್ಲ. ಪತ್ರಿಕಾ ರಂಗದವರು ಇದನ್ನ ತಿಳ್ಕೋಬೇಕು. ಯಾರಾದ್ರೂ ನಮ್ಮನ್ನ ಆಸೆ ಆಮಿಷಕ್ಕೆ ಬಲಿಪಡಿಸಿದ್ರೆ ನಾವು ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡ್ತೇವೆ ಅಂತ ಹೇಳಿ ಹೇಳ್ತೇನೆ ನಾನು.